ಮಾತ್ರವ ಊಟ ಮಾತ್ರವ ಕೊಯ್ನಾಗಿತ್ತು ಕಲೆ ಮಾತ್ರ. ಒಂದೇ ಗಳಿಗೆ ಚಕ ಚಕ ಚಕನೆ ಅಡುಗೆ ಮಾಡಿ ಯಾವ ಥರವ ಅಡುಗೆ ಮಾಡಾಕ್ಬಿಟ್ರು.
ಅದಕ್ಕೆ ಅವ್ರು ಭಟ್ರನದು ಹೆಂಗೆ ಮಾಡಿದ್ರು ನೋಡ್ರಿ. ಅಯ್ಯೋ, ಇಷ್ಟೊತ್ತಿನಲ್ಲಿ ಬಂದಾರ, ಯಾವಾಗ ಅಡುಗೆ ಆಗೋದು ಅನ್ಕೊಬಿಟ್ಟಿದ್ದೆ ನಾನು.
ಹೆಂಗೋ ಬಿಡತ್ತಗೆ, ಆ ದೇವ್ರ ದಯದಿಂದ ಹೆಂಗೋ ಒಳ್ಳೇದಾಯ್ತು ಅತ್ತಾಗೆ. ಕವಿತಾ ಏನು ಮಾಡ್ತಿದ್ದಾಳು?
ಕವಿತಾ ಅಡುಗೆ ಮಾಡ್ತಾಳೆ ಕಣ್ ಮರೆಯೇ.
ಮಾಡಲಿ ಮಾಡಲಿ, ಇರ ಕೇಳು, ಒಂದು ತಿಂಗಳು ಇರ್ಲಂತೆ.
ಅಯ್ಯೋ, ಹಂಗ ಆದದ ಸುಮ್ಕಿರಿ, ಅದಕ್ಕೆ ಆಗ ಈಗ ಅಂತ ಯಾಕೆ ಅನ್ಬೇಕು ನಾವು? ಯಾವ ಮಾತು ಬೇಡ. ಈಗ ಇರೋಷ್ಟು ದಿವಸ ಇರಲಿ, ಆಮೇಲೆ ಹೋಯ್ತೀನಿ ಅಂದರೆ ಹೋಗ್ಲಿ. ಈಗ ಅವರು ಆಸಕೊರುವೆ ನಿಮ್ಮ ಅಳಿಮಯ್ಯ ಕೆಲ್ಸಕ್ಕೆ ಹೋಗ್ಬೇಡ್ದ?
ಪಾಪ ದೇವ್ರಂತ ಮನ್ಸಕಲೆ ಮಾತ್ರ. 4 ಲಕ್ಷಕ್ಕೆ ನಾವತ್ತೇ ಹೇಳ್ದೆ ನಾನು, 4 ಲಕ್ಷಕ್ಕೆ ಆಗಂತ ಕೆಲಸ ಅಲ್ಲ ಅದು. 10-12ಕ್ಕೆ ಅಕೌಂಟ್ ಐತಲ್ಲ.
ಅಯ್ಯೋ ಹೋಗಪ್ಪ, ಹೆಂಗೋ ಸದ್ಯಕ್ಕೆ ಹೆಂಗೋ ಮಾಡಿ ಸರಿ ಐತಲ್ಲ ಇವರು. ಹೆಂಗೋ ತಗೆ ತಲೆ ಓಡಿಸಿ ಯಾವಾರ ಕೈಲಿರೋದಕ್ಕೆ ಹೆಂಗೋ ಸರಿ ಐತಲ್ಲ. ನಮ್ಮಂಥವ್ರಾಗಿದ್ರೆ ಏನು ಮಾಡಬೇಕಾಗಿತ್ತು? ನಿಜವಾಗ್ಲೂ ನಮಗೆ ಕೈ ಕಾಲು ನಡ್ಕತ್ಕೊಬಿಟ್ಟಕನ್ ಮರಿಯ. 4 ಲಕ್ಷ ಮುಗೀತು ಅಂದ ತಕ್ಷಣವ ಓ ಏನು ಕತೆ ಇದು ಅನ್ಕೊಂಡು ಭಯನೇ ಆಗೋಗಿತ್ತು ನನಗೆ. ನಾವು ಗಿಲವು ಪಲವ ಈ ಜನ್ಮ ಮಾಡ್ಸ್ಕೊಂಡಂಗೆ ಆಯ್ತಾ ಅಂತ. ಹೆಂಗೋ ಲೋನ್ ತಗೊಂಡು ಹಿಂಗೆ ಮಾಡ್ತಲ್ಲ, ಹೊಟ್ಟೆ ಉರಿತದೆ. ಮೊದಲು ನನಗೆ ಮನ್ಸಿಗೆ ಸಮಾಧಾನ ಇಲ್ಲ ಮರಿಯ. ಮನೆಯ ಯಾವುದೇ ಕಾರಣಕ್ಕೂ ನಿನ್ನ ಮಗವೋ ಸೊಸೆಯೋ ಬಂದೇ ಬರ್ತಾರೆ. ನಾನು ಏನಂದೇನು, ಅವ್ರು ಬರ್ದನೆ ಇರೋಂಥವ್ರಲ್ಲ, ಬಂದೇ ಬರ್ತಾರೆ ಅವರು. ಸರಿಯಾ ಬೇಕಾದ್ರೆ ಬರ್ದು ಮಡಿಕೋ, ನೋಡ್ಕೊ, ಇನ್ನೊಂದು ವಾರದೊಳಗೆ ಅವ್ರು ಬರ್ನಿಲ್ಲ ಅಂದ್ರೆ ಕೇಳು.
ಅದು ಹೆಂಗೆ ಹೇಳಿಯ ನೀನು?
ಹೆಂಗೆ ಅಂದರೆ ಚಾಡಿಗಳು ಹೆಂಗೆ ಹೋದವು ಇಲ್ಲಿಂದ ಚಾಡಿ ಮತ್ಗಳು ಯಾರ್ಯಾರು ಚಾಡಿ ಮತ್ತೆ ತಲುಪಿಸ್ತವ್ರೆ ಏನು ಎತ್ತ ಎಲ್ಲ ನಂಗೆ ಚೆನ್ನಾಗಿ ಗೊತ್ತು. ಬತ್ತಾರೆ ನೋಡ್ಕೊ, ನಂದು ವಾರದೊಳಗೆ ಬರ್ನಿಲ್ಲ ಅಂದ್ರೆ ಕೇಳು ನಿನ್ನ ಮಗಳು ನಿನ್ನ ಸೊಸೆನೇ.
ಬಂದರೆ ಏನು ಮಾಡಬೇಕು? ಬಂದರೆ 10-12 ಲಕ್ಷ ಮುಡ್ಗಪ್ಪ ಬಪ್ಪ ಒಳಿಕೆ ಅನ್ನೋದು. 12 ಲಕ್ಷ ಖರ್ಚು ಮಾಡಿ ಮನೆ ಕಟ್ಟದೆ. 12 ಲಕ್ಷ ದುಡ್ಡು ಅವ್ರು ಕೊಟ್ಬಿಡು, ಒಳಗೆ ಬಾ, ಇಲ್ವಾ ಹೋಯ್ತಾರು ಅನ್ನೋದೇ. ಅದ್ರಲ್ಲೇನು ಮುಲಾಜು ಮುಲಾಜ್ ಗಿಲಾಜ್ ಏನೂ ಇಲ್ಲ. ಮುಲಾಜ್ ನೋಡಿ ನೋಡಿ ತಾನೆ ಹಿಂಗಾಗಿದ್ದು. ಬಡ್ಡಿ ಹಾಕ್ಳು ತಡು. ಅಯ್ಯೋ, ವಯಸ್ಸಿಗೆ ಬಂದಿರೋ ತಂಗೆ, ನಮ್ಮ ಅವ್ವ ಅಪ್ಪನಿಗೆ ವಯಸ್ಸಾಗದೆ. ಅವ್ರು ಏನು ಮಾಡ್ಕೊಂಡವ್ರು? ಜವಾಬ್ದಾರಿ ತಗೊಂಡು ನಾನು ಮಾಡಬೇಕು, ಮುಟ್ಬೇಕು, ನನ್ನ ಜವಾಬ್ದಾರಿ ಅದು. ನನ್ನ ತಂಗಿ ಮದುವೆ ಮಾಡ್ಬೇಕು, ಅದು ನನ್ನ ಜವಾಬ್ದಾರಿ ಅಲ್ವಾ ಅಂದ್ಕೊಂಡು ಇವನು ಜವಾಬ್ದಾರಿ ಹೊತ್ಕೊಳ್ದಾನೆ. ಇವನು ದರ್ದ್ರ ಬಡ್ಡೆ ಇದ್ದ ಎರ್ತಿ ಮಾತು ಕಟ್ಕೊಂಡು ಹೋಗಿ ಎರ್ತಿ ಮನೆ ಸೇರ್ಕೊಂಡ್ಮೇಲೆ ಇನ್ನೇನ್ಲೇ, ಇನ್ನೇನು ಹೇಳು ಅವನಿಗೂ ನಮಗೂ. ಇರಲಿ ಹೋಗು, ತಲೆಗೆಡ್ಸ್ಕೊಳ್ಳೋದು ಬೇಡ, ಇರಲಿ ಇರಲಿ ಹೋಗು. ಅವ್ನು ಸುದ್ದಿನೂ ಬೇಡ, ಸವಾಸನೂ ಬೇಡ ಅನ್ಸ್ಬಿಟ್ಟದ ನಮ್ಗಂತುವೆ. ಅವ್ನು ಬಂದ್ರು ಮುಡ್ಗಪ್ಪ 12 ಲಕ್ಷ ಆಮೇಲೆ ಬವಳಿಕೆನದೆಯ.
ಅವ್ನು ದುಡ್ಡು ಕೊಟ್ಟರು ಅಲ್ಲ, ಏನು ಮಾಡಿದ್ರು ಬೇಡ ಕಣ್ಮರಿ, ಅವ್ರು ನಮ್ಮ ಸವಾಸಕ್ಕೆ ಬರೋದು ಬೇಡ. ಇಷ್ಟು ದಿವಸ ಹೆಂಗೆ ದೂರದಲ್ಲಿದ್ರು ಹಂಗೆ ಇಟ್ಕೊಳ್ಳಿ ಇಲ್ವೇ. ನಾವು ನೋಡಿ ಸಾಕಾಗದೆ ಯಾರು ಹೆಂಗೆ ಅಂದ್ಬಿಟ್ಟು ಅವ್ರ ಬುದ್ಧಿಗಳ ತೋರ್ಸಾಗದಲ್ಲ ಒಂದ್ಸತಿ. ಅವ್ರ ಬುದ್ಧಿಗಳ ನೋಡಿದ್ಮೇಲೆ ನಾವು ಹೆಂಗೆ ಬುದ್ಧಿ ಕಲಿಬೇಕು ಹಂಗೆ ಕಲಿಬೇಕು. ಅವ್ರು ದುಡ್ಡು ಕೊಟ್ರಲ್ಲ ಏನು ಕೊಟ್ರಲ್ಲ, ಅವ್ರ ಸವಾಸನೇ ಬೇಡ ನಮಗೆ. ನಾವು ಹೆಂಗಿವಿ ನಾವು ಹಂಗಿರೋದ. ಯಾರ ಮಾತು ಬೇಡ, ಯಾರ ಕತೆನೂ ಬೇಡ, ಯಾರು ಕರ್ಕೊ ಬಂದ್ರು ಬೇಡ, ಬಿಟ್ರು ಬೇಡ. ನಾನು ಅದನ್ನೇ ಹೇಳೋದು. ನಾನು ಯಾವ ಮಕ ಹೊತ್ಕೊ ಬಂದವ ಯಾವ ತಾನೇ ಬಂದಿರ್ತಾನೆ, ಯಾವ ವ್ಯಕ್ತಿಗೆ ಬೆಂಕಿ ಇಕ್ಕವ, ಯಾವ ವ್ಯಕ್ತಿ ಹೊತ್ಕೊ ಬಂದವರು, ಯಾವ ಮಕ ಹೊತ್ಕೊ ಬಂದವರು. ನಾಚಿಕೆ ಮಾನ ಮರೋದಿರೋ ಮುಂಡೆ ಮಕ್ಕಳು, ನಾಚಿಕೆ ಮಾನ ಮರೋದಿರೋರೇ ಬಂದಾರ ಹೇಳ್ತೀಯಲ್ಲ. ಏನಾರು ಒಂಚೂರು ಮಾನ ಮರೋದಿ ಏನಾರು ಒಂಚೂರಾರು ಇದ್ರೆ ಅವರು ನನ್ನ ಮಾತು ಕೇಳು ಬರೋಕಿಲ್ಲ ಅವರು. ಇಲ್ದ ಹೋದ್ರೆ ಬರೋದು. ಎಲ್ಲಾನು ಬಿಟ್ಬಿಟ್ಟು ನಿಂತಿರೋ ಮುಂಡೆವು. ನಿನ್ನ ಮಗನ ಬುದ್ಧಿ ಬೇಕಾಗಿತ್ತು. ಅವಳು ಸಾವಿರ ಹೇಳ್ಕೊಡ್ತಾಳೆ, ನೆರಮನೆಯವಳು ಅವಳು, ನೆರಮನೆಯವಳು ಕಣಪ್ಪ ಅವಳು. ಇವನು ಗ್ಯಾನಿತಿತ್ತಿಲ್ಲ ನಿನ್ನ ಮಗನಿಗೆ.
ಬರ್ಲಿ ಓಲೆ, ಬಂದ ತಕ್ಷಣ ಏನು ಮಂಗ್ಲಾರ್ತಿ ಮಾಡ್ಕೊಂಡು ಮನೆ ಒಳಗೆ ಕುಣ್ಸ್ಕೊತಿದ್ವಾ? ನಿಂದೊಳೆ ಸರಿ ಆಯ್ತಪ್ಪ. ನಾನು ಮಾತ್ರ ಬಂದ್ರೇನಿಲ್ಲ, ಮುಡ್ಗಪ್ಪ ಖರ್ಚು ಮಾಡಿವಿ, 15 ಲಕ್ಷ ಖರ್ಚು ಮಾಡಿವಿ, ಮಡ್ಗುಟ್ಟು ಒಳಗೆ ಬನ್ನಿ ಅನ್ನೋದೇ. ಇಲ್ವಾ ಹೋಯ್ತದಿ ಬಿಡಿ ನಿಮ್ಮ ದಾರಿ ಅಂತಿರೋದೇ. ಅದ್ರಲ್ಲಿ ಮುಲಾಜು? ಇಲ್ಲಿ ಗಂಟ ಪಾಪ ಒಯ್ಯ ಓಡಾಡ್ಕೊಂಡು ಮನೆ ಮಗನಿಗಿಂತ ಹೆಚ್ಚಾಗಿ ಮನೆ ಕಟ್ಟಿ ಇವೆಲ್ಲನೂ ಮಾಡ್ಬಿಟ್ಟು ಅವ್ರನ್ನ ಬೆಚ್ಚಗೆ ಮನೆ ಕಡೆಗೆ ಬಂದ್ರವ ಅಂದ್ಬಿಟ್ಟು ಮನೆ ಒಳಗೆ ಬಿಟ್ಕೋಬೇಕಾ?
ಅವೆಲ್ಲ ಇಲ್ಲಕತ್ ಬಿಡು. ಏನು ಈ ಜಾಗ ನಾವು ತಗೊಂಡಿದ್ದ ಜಾಗ, ನಾವು ಕಟ್ಸಿರೋ ಮನೆ, ನಾವು ಯಾರಿಗಾರು ಬರ್ಕೋಬೋದು. ಅಥವಾ ಇನ್ನು ಆಸ್ತಿ ಅದೇ ತಾನೇ, ಅವ್ನು ತಗೊಳ್ಳಿ. ಅವನು ಅವ್ ಹೆಣ್ಗೆ ಏನು ಕೊಡ್ಬೇಕು ಕೊಟ್ಬಿಟ್ಟು, ಅವ್ನು ಏನು ಬೇಕು ತಗೊಳ್ಳಿ, ಬೇಡ ಅನ್ನಕ್ಕಿಲ್ಲ. ಈ ಜಾಗ ನಾವು ತಗೊಂಡ ಜಾಗ ತಾನೇ. ನಾನು ಗುಟ್ನಲ್ಲೇ ಬರ್ದು ಬಿಡ್ತೀನಿ ಸುಮ್ಕಿರು. ಅವ್ನು ನಾವೆಲ್ಲ ತಕರಾರೇ ಬೇಡ, ಗುಟ್ನಲ್ಲೇ ಬರಿತೀನಿ. ನಾನು ಕ್ರಾಯ ಮಾಡ್ಕೊಂಡಿರೋದು ಕಣೋ, ನನ್ನ ಸ್ವಂತ ಸ್ವಯೋಜಿತ ಆಸ್ತಿ ಇದು ಜಾಗ, ನಾನು ಸ್ವಯೋಜಿತ ಇರೋದು. ನಾನು ತಗೊಂಡಿರೋದು ಕಾಸು ಕೊಟ್ಟು. ನಾನು ಇಷ್ಟ ನಾನು ಯಾರಿಗಾರು ಬರಿತೀನಿ. ನನ್ನ ಮಗಳಿಗೆ ಬರ್ದ್ಬಿಡ್ತೀನಿ ಸುಮ್ಕಿರು. ಪಾಪ ಈ ಪಾರ್ಟಿ ಖರ್ಚು ಮಾಡಿ ಹಿಂಗೆಲ್ಲ ಮಾಡಿ ಎಷ್ಟು ಚೆನ್ನಾಗಿ ಬಂದವರೆಲ್ಲ ಕೊಂಡಾಡ್ಕೊ ಹೋದ್ರು. ಹೋಗೋ ನಮ್ಮ ಊರಿಗೆ ಅಂತೇಳಿ ಮೈ ಯಾರಿಗೂ ಸಿಕ್ಕಿರಕಂತೆ, ಅದೃಷ್ಟ ಮಾಡಿದೀಯ ನೀನು ಅಂತ. ಯಾವ ಥರದಲ್ಲಿ ಮಾಡಿಸಿದ್ರು, ನಮ್ಮ ಪರಿಸ್ಥಿತಿ ಹೆಂಗಿತ್ತು, ಗುಡ್ಸ್ಲು ಮನೇಲಿ ವನವಾಸ ತುತ್ತಿದ್ದೋ, ಇವತ್ತು ನೆಮ್ಮದಿಯಾಗಿ ನಿದ್ದೆ ಮಾಡ್ತೀವಿ ಅಂದ್ರೆ ಅದಕ್ಕೆ ನಮ್ಮ ಮಳಿ ಮನೆ ಕಾರಣ. ಪಾಪ ಅವ್ರು ಅವ್ವಪ್ಪನೂ ಬಿಡು, ಪಾಪ ಸುಮ್ಮನೆ ಹೇಳೋದಲ್ಲ. ಅವ್ರು ಏನಾರು ಒಂಚೂರ ಹಂಗೆ ಹಿಂಗೆ ಅಂದಿದ್ರು ಆಯ್ತಿತ್ತ ಆಗ ಕೆಲಸವ. ಅವು ಏನೋ ಅವನು ದೇವ್ರು ಅಂತೇವ್ರು, ಮನೆ ಜನ ಎಲ್ಲ ದೇವ್ರುಗಳಂಗೆ ಪಾಪ ಎಲ್ಲ ಓಡಾಡ್ಕೊಂಡು ಎಲ್ಲ ಕಾರ್ಯ ಮಾಡಿಕೊಟ್ರು. ಯಾರು ಮಾಡ್ಕೊಟ್ರು? ಇವತ್ತೊಂದು ಕಾಲದಲ್ಲಿ ಹೊಟ್ಟೆ ಉರ್ಕೊಳ್ಳೋರು ನೋಡು. ನಮ್ಮನೆ ಬೇಸ್ಮಠ ಮಾಡಿರೋ ಮನೆ ಹಂಗೆ ಬಿದ್ದದೆ. ಆಯಾ ಮಾಡ್ಸೋ ಬೇಸ್ಮಠ ಮಾಡ್ಸಿವಿ, ನಮ್ಮ ಮನೆ ಕಟ್ತಾನೆ ಹೋಗ, ಅವ್ರ ಮಾವನ ಮನೆ ಕಟ್ಕೊಡ್ತಾನಲ್ಲ ಇವನು ಅಂತ ಬಡ್ಡಿ ಅಂತ ಎಂಥವ್ರು ಆಗಿದ್ರು ಆ ಮಾತು ಗೊತ್ತಿತ್ತೋ ಇಲ್ವೋ ಹೇಳು. ಅದರಲ್ಲಿ ದೇವ್ರಂತ ಮನ್ಸರು ಅವರು.
ಅಯ್ಯೋ ನಿಜ ಕಣಪ್ಪ, ಅದು ಯಾವ ದೇವ್ರು, ಅದು ಯಾವ ಜನ್ಮದಲ್ಲಿ ಅದು ಯಾವ ದೇವ್ರಿಗೆ ಹೂ ಹಾಕಿದ್ವೋ ಆ ದೇವರು ನಿಜವಾಗ್ಲೂ ಭಾಳ ಒಳ್ಳೇದು ಮಾಡ್ಬಿಟ್ಟಕನ್ ಮರೆಯ.
ಅದನ್ನೇ ನಾನು ಹೇಳ್ತಿರೋದು. ನಿಜವಾಗ್ಲೂ ನನಗೆ ಅಷ್ಟೇ ಖುಷಿ ಆಯಿತು ಕರೆ ನನಗೆ. ಕಾರ್ಯಕಟ್ಟನೆ ಹಂಗೆ ನಡೀತು. ಅದೇಂಗಾರಲ್ಲಿ ಇವನು ಜಾನ್ಕ ಯಾಕೆ ಬರ್ನಿವಲ್ಲ, ಎದ್ದು ಎದ್ದಿ ಪೂಜೆ ಮಾಡ್ತಾರಲ್ಲ, ದೇವ್ರ ತರಕ್ ಬರ್ನಿಲ್ಲ. ಕಳಸ ತಕೊಂಡು ದೇವ್ರ ತಕೊಂಡು ಬರಾಗ ನೈಟ್ ಹೇಳ್ತೀವ ನೀನು ರಾತ್ರಿ?
ಹೇಳಿದೆ ಕಮರೆಯ, ಬಾಕ ನೀನುವೇ ಒತ್ಲಂತೆ ನೀರು ಬಗ್ಗಿಸ್ಕೊಂಡು ಬಂದ್ಬಿಡು ನೀನು, ಅಷ್ಟು ಹೊತ್ತಿಗೆ ಬಂದು ನಾನು ಕೂಗ್ತೀನಿ ಅಂತಲೂ ಹೇಳ್ದೆ ಹೇಳ್ದೆ ರೀ. ಆಮೇಲಿಂದ ಒತ್ತಾರ ಹೊತ್ತುವೆ ನಾಲ್ಕಟ್ಟ ರಾತ್ರಿಗೆ ಹೋಗಿ ಅಕ್ಕ ಏನಾದ್ರು ನೀರು ಇಕ್ಕೋ, ದೇವ್ರ ತರಕ್ಕೆ ಹೋಗದ ಕಂದ ತರಕ್ಕೆ ಹೋಗದ ಅಂದ್ಬಿಟ್ಟು ಹೇಳಿಸ್ದೆ, ಹೇಳಿಲ್ಲ. ಎದ್ಬಿಟ್ಟು ಅಕ್ಕ ಬತ್ತು ಉಯ್ಕತೀನಿ ಹೋಗಕ್ಕಂತೂ ನಾನು ತಿರ್ಗ ಹೋಗ್ನಿಲ್ಲ. ಇತ್ತಾಗೆ ಓಡಾಡ್ಕೊಂಡು ಇಲ್ಲಿ ನಿಂತ್ಕೊಂಡಲ್ಲ, ಇನ್ನು ಹೋಗ್ನಿಲ್ಲ ಕಣ್ಮರೆಯ.
ಯಾಕೆ ಅಣ್ಣನೂ ಬರ್ನಿವಲ್ಲ? ಅವ ಅಣ್ಣನೂ ಊಟ ಪಟ್ಟಕ್ಕೂ ಬರ್ನಿಲ್ಲ. ನಾನು ಎರಡು ಮೂರು ಸತಿ ಕೇಳಿ ಕರೆದೆ, ಹ್ಞೂ ಬರ್ತೀನಿ ಬರ್ತೀನಿ ಅಂದ್ಬಿಟ್ಟು ಬರ್ನೇ ಇಲ್ವಲ್ಲ ಪಾರ್ಟಿ. ಯಾಕೆ ಒಂಥರ ಮಕಾನು ಸಾಪ್ಕಿತ್ತು ಅಲ್ವಾ?
ಅಯ್ಯೋ ಅವನಂತ ಕರ್ಬಲ ಸುಮ್ ಕೂತ್ಕೋ, ಕರ್ಬಲ್ ಕರ್ಬಲ್ ಕಣ್ಮರೆಯೋ ಮಾಡ್ಕೊಡ್ತಾನೆ ಅಳಿಮಯ್ಯ ಅಂದ್ಬಿಟ್ಟು ಹೊಟ್ಟೆ ಉರಿ ಹಂಗೆ. ಅವನ ಅಳಿಮಯ್ಯ ಏನೋ ಮಾಡಕ್ಕಿಲ್ವಲ್ಲ ಅಂದ್ಬಿಟ್ಟು ಹಂಗೆ ಹೊಟ್ಟೆ ಉರಿ ಮಾಡೋದು ಹುಟ್ಟು ಕರುಬ್ಲಾಕ ಸುಮ್ಕಿರವಣ್ಣ. ಪಾಪ ಜಾನ್ಕಕ ಸುಮ್ಮನೆ ಹೇಳೋದು ದೇವ್ರಂತ ಮುನ್ಸೆ, ಅವನು ಕರ್ಬಲ್ತಾನೆ ಜಾಸ್ತಿ ಅವನಿಗೆ. ಮಾಡ್ತಾವ್ರಲ್ಲ, ತೂರಾಕ್ತಾರೆ, ತೂರಾಕೊಳ್ಳಲ್ಲ ಒಳ್ಳೆ ಕಡೆಯ. ಹೆಂಗೋ ಗತ್ಕೆಟ್ಟರಂಗಿದ್ರು ಈಗ ತೋರಾಕ್ಬಿಟ್ಟು ಮನೆ ಮಠ ಎಲ್ಲ ಕಟ್ಟಿಸ್ಕೊಂಡ್ರು ಅಳಿ ಮೈನ್ ಕಲಿ ಅಂತ ಹೊಟ್ಟೆ ಉರಿ ಜನಗಳು ಹೊಟ್ಟೆ ಉರಿಕಿ ಹೊಟ್ಟೆ ಉರಿಕಿಲ್ವಾ? ಹಿಂಗೆ ಮಾಡಿಸ್ಕೊತಾರ. ಅಳಿ ಮೈ ಎಷ್ಟು ಚೆನ್ನಾಗಿರೋ ಸಿಕ್ಕವನಲ್ಲ ಅಂತ ಹೊಟ್ಟೆ ಉರಿ ಪಡ್ತಾರೆ. ಸುಮ್ಕಿರಿ, ಅದಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೋಬೇಕು? ಬಂದ್ರು ಬರ್ಲಿ, ಬರ್ದವ್ರು ಇರ್ಲಿ, ನಾವು ಕರಿಬೇಕಾಯ್ತು ಧರ್ಮ ಕರ್ದು. ಬರೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ಇನ್ಯಾಕೆ ತಲೆ ಕೆಡ್ಸ್ಕೊಂಡಿರಿ? ಪಾಪ ಅಕ್ಕ ಬತ್ತು ಓಡಾಡ್ಕೊಂಡು ಮಾಡಿದ್ರು, ಸೌಮ್ಯ ಬಂದ್ಲು, ಅರುಣ ಬತ್ತು, ಎಲ್ಲರೂ ಚೆನ್ನಾಗವ್ರೆ. ಅವ ಅಣ್ಣ ಯಾಕಂಗೆ ಮುಲ್ಕಾಡ್ತಾ ನಂಗೆ ಗೊತ್ತಿಲ್ಲ, ನಾನು ಅದಕ್ಕೆ ತಲೆ ಕೆಡ್ಸ್ಕೊಳಕ್ ಹೋಗಿಲ್ಲ.
ಅಯ್ಯೋ ಯಾರು ನಂಬಿಸಿ ಏನಾಗಬೇಕು ಬಿಡು. ಏನೋ ಕರಿಬೇಕಾಗಿತ್ತು ಕರೆದು, ಬರೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಏನು ಕಟ್ಕೊಂಡು ಹೊತ್ಕೊಬರಂಗಿದ್ದದ? ಊಟ ಗೀಟ ಮಿಕ್ಕಿತ್ತಲ್ಲಿ ತಗೊಂಡೋಗಿ ಕೊಟ್ಟೆ.
ನಾವು ಕೊಟ್ನಲೆ ತಗೊಂಡೋಗಿ ಊಟ ಕೊಟ್ಬಿಟ್ಟು ಬಂದೆ.
ಸೋಮೆನೂ ಅಲ್ಲೇ ಇದ್ಲಲ್ಲ, ಬವ್ವ ಅಲ್ಲೇ ಬವ್ವ ಅಲ್ಲೇ ಊಟ ಮಾಡುವೆ ಅಂತ ಅಂದೆ. ಹಂಗುವೆ ಇಲ್ಲ ಕಂತೆ ಬಿಡವ, ಇಲ್ಲೇ ಊಟ ಮಾಡ್ತೀನಿ, ಇಲ್ಲೇ ತಂದಿದ್ದೀರಲ್ಲ ಅಂದ್ಬಿಟ್ಟು ಹಂಗೆ ಅಂತವೆ ಹೆಣ್ಣು ಪಾಪ. ಅವರೆಲ್ಲ ಏನು ಮಾಡಿದಾರು ಇವು ಅಣ್ಣಂಗೆ ಆಡ್ತಾನೆ ಯಾಕೋ ಕಣೆ. ಹಂಗ ಅವನಾಗ ಆಡ್ತಿದ್ದಿಲ್ಲ, ತಂಗೆ ಬಂದು ಇದ್ಬಿಟ್ಟು ಹೋದ್ಲಲ್ಲ. ಆ ತವಿಂದ ಏನೋ ತಲೆ ತುಂಬವಳೆ, ಹಿಂಗೆ ಮಾಡಿಸ್ತಾವನಲ್ಲ ನೋಡೋಣ ಗಿಡೋಣ, ಒಟ್ಟು ದುಡ್ಡಲ್ವಾ, ಈಗ ಬೇರೆ ಆಗಿದ್ದಾರ ಅಂತ ಏನೇನೋ ಹೇಳವಳೆ, ಅವ್ರಿಗೆ ಗೊತ್ತು ಹೇಳಕ್ಕೆ. ಅದಕ್ಕೆ ಅಣ್ಣ ಹಿಂಗೆ ಬುದ್ಧಿ ಕಲ್ತಾನೆ, ಹಿಂಗೆ ಆಡ್ತಾನೆ. ಅಯ್ಯೋ ಆಡ್ಲಾಕ್ ನಮ್ಗೇನು.
ಓ, ಏನಾರು ಮಾಡ್ಕೊಳ್ಳಾಕು, ಏನಾರು ಆಡ್ಕೊಂಡು ನಾವು ಏನು ಮಾಡೋಕ್ಕಾಗ್ತದವ? ನಾವು ಏನು ಮಾಡೋಕ್ಕಾಗದು? ನನ್ನೂ ಅಷ್ಟು ಅಂದಾಗ ಹೋಯ್ತಾ ಬತ್ತವ, ಹಣ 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 ಅನ್ಕೊಂಡು ಓಡಾಡ್ಕೊಂಡು ಯಾವಾಗಲೂ ಮಾತಾಡ್ತಾನು. ಈಗ ಕಂಡ್ರು ಅತ್ಲು ಮಕ ಇತ್ಲು ಮಕ. ನೆನೆ ದಿವಸ ಎತ್ಕೊ ನಾನು ಪಟೇಲಪುರ ಮನೆ ಎತ್ಕೊಂಡು ಹೊಡ್ಕೊಂಡು ಇದು ನೀರು ಕುಡ್ಸಕ್ಕೆ ಕೆರೆ ತಕ ಹೋಯ್ತಿದ್ದೆ. ಅವನು ಸೊಕ್ಕೆ ನೀರು ಕುಡ್ಸ್ಕೊ ಬರ್ತಿದ್ದ. ಎದುರು ಬದ್ರಿಗೂ ಸಿಕ್ಕಿದ್ರು ಅತ್ತಾಗ ಮಕ ಹಾಕ ಹೋಯ್ತಾನಲ್ಲ ಅಂತ ನಾನೇನೋ ಪುಡಿಯತ್ಕಿತಿ ಮಾಡಿದ ನಾವು ಅಣ್ಣಂಗೆ. ಜನಗಳು ಬದುಕಿದ್ರು ಕಷ್ಟವೇ, ಕೆಟ್ಟರು ಕಷ್ಟ. ಅಯ್ಯೋ ಸುಮ್ಮನೆ ಇರತ್ತಾಗೆ.
ಅಯ್ಯೋ, ಏನಾರು ಮಾಡ್ಕೊಳ್ಳಿ ನೋಡಿ, ಯಾರಿಗಾರ ಹಿಡ್ದು ಗುಟ್ನಲ್ಲಿ ಬರ್ದ್ಬಿಡಿ ಕವಿತ್ನ ಮನೆ. ಸಬ್ ರಿಜಿಸ್ಟರ್ ಆಫೀಸಲ್ಲಿ ಹೋಗ್ಬಿಟ್ಟು ರೀ ಗುಟ್ನಲ್ಲಿ ರಿಜಿಸ್ಟರ್ ಮಾಡಿಸ್ಬಿಡೋದ. ಅಲ್ಲಿಂದ ಪೇಪರ್ ತಗೊಬಂದು ಪೇಪರ್ಗಳನ್ನು ತಂದ್ಬಿಟ್ಟು ಮೆಂಬರ್ ಸುರೇಶಣ್ಣ ಮನೆ ತಗೊಂಡೋಗಿ ಕೊಟ್ರೆ, ಅಣ್ಣ ಹೆಂಗಾರು ಮಾಡಿ ಪಂಚಾಯತಿ ಖಾತೆ ಮಾಡಿಸ್ಕೊಳ್ಳೋಣ ಅಂದ್ರೆ ಅಣ್ಣ ಮಾಡಿಸ್ಕೊಡ್ತದೆ. ಆಮೇಲೆ ನೋಡ್ಕೊಳಕಾಯ್ತದೆ, ಖಾತೆ ಒಂದು ಚೇಂಜ್ ಆಗಲಿ ಹಂಗನ್ಬಿಟ್ಟು ಹೇಳಿ.
ಓ ಸರಿ ಬಿಡ್ಲಿ, ಹಂಗೆ ಮಾಡ್ತೀನಿ. ಇವ್ರು ಒಪ್ಪಕ್ಕಿಲ್ವಲ್ಲ, ಇವು ಕವಿತನ ಗಂಡ ರತ್ತೆಮ್ಮ ಒಪ್ಬಿಟ್ಟಾರ.
ರೀ ಅವ್ರಿಗೆ ಏನು ಗೊತ್ತಾದದು?
ಅವ್ರಿಗೆ ಗೊತ್ತಾಗ್ದ ಸಿಕ್ಕಿಲ್ಲ ಕಣವ, ಕವಿತಾ ಒಪ್ಪಬೇಕಲ್ಲ. ಅವಳು ನನ್ಗೆ ಹೊಲನೂ ಬೇಡ ಏನು ಬೇಡ, ನನಗೆ ನಿಮ್ಗೆ ಹೊಲಕ್ಕೋಸ್ಕರ ಮಾಡ್ತಾಯಿದ್ದ ನಿಮ್ಮ ಸೇವೆ ನಾನು ಅಂತಾಳೆ ಅಂತೇಳು ಸಬ್ ರಿಜಿಸ್ಟರ್ ಆಫೀಸ್ಗೆಲ್ಲ ಬಂದಳ್ಳೆ.
ಹೇಳ್ಬೇಕು ತಿಳುವಳಿಕೆ. ಅವ್ವ ಇದು ಯಾವತ್ತಿದ್ರು ತೊಂದ್ರೆನೇ, ಇರೋ ಗಂಟ ನಮ್ಮದು, ಸತ್ತಂತ ಕಾಲಕ್ಕೆ ನಿಂದು ಕಣವ. ಇಷ್ಟೆಲ್ಲ ಮಾಡ್ಬಿಟ್ಟು ಪಾಪ ನಿನ್ನ ಗಂಡ ಇಷ್ಟೊಂದು ಕೈ ಸುಟ್ಕೊಂಡು ಬಾಯಿ ಸುಟ್ಕೊಂಡು ಮಾಡ್ಬಿಟ್ಟು ಇವತ್ತು ಕಂಡರ್ಪಲ್ ಮಾಡೋದು ಬೇಡ. ಅವ್ನು ಬೇಕಾದ್ರೆ ಹೊಲನೇ ಬೇಕಾದ್ರೆ ಒಂದು ಕಾಲು ಕುಂಟೆ ಒಂದು ಕಾಲು ಎಕರೆ ಜಾಸ್ತಿನೇ ಕೊಟ್ಬಿಡಕ್ಕಾಯ್ತದೆ ನಿಮ್ಮ ಅಣ್ಣಂಗೆ. ಮನೆ ಮಡಿಕವ ನೀನು ಅಂತ ಹೇಳೋದು ಇನ್ನೇನು.
ಓಡದಂಗೆ ಇನ್ನು ಯಾಕುವೆ ಸುಮ್ಮನೆ ಇದು ಮಾಡೋದು ಬೇಡ, ಅವ್ರ ಅತ್ತೆ ಮಾವ ಅಂತ ಕುತ್ಕೊಂಡು ಮಾತಾಡೋದು. ಯಾಕೆಂದ್ರೆ ಈಗ ಏನು ಗುಟ್ನಲ್ಲಿ ಮಾಡಿಲ್ಲ ಪಾಪ, ಅವ್ರುವೇ ಮಾಡ್ಕೊಡ್ಲಿ ಅಂತ ಪಾಪ ಅಷ್ಟು ನಗ್ಮಕ್ವಾಗಿ ಅವರೇ. ನಾವು ಅವ್ರು ಕಾಣ್ದಂಗೆ ಗುಟ್ನೆವರ ಬೇಡ ಹೇಳೋದು. ಈ ಥರ ಈ ಥರ ಹಿಂಗೆ ತೊಂದರೆ, ಅವ್ರು ಯಾವತ್ತಿದ್ರು ಮಗ್ಳಿಗೆ ಮುಳ್ಳೆಯ ಇದೊಂದು ಮಾಡಿಸ್ತೀವಿ, ನಮಗೆ ಬೇಕು, ನಮ್ಗೆ ನಾವು ಮಾಡಿಸ್ಕೊತೀವಿ, ನೀವು ಅವಕಾಶ ಮಾಡ್ಕೊಡಿ ಅಂತ ಕೇಳೋದು. ನೋಡದ ಅವ್ರ ಬಾಯಲ್ಲಿ ಏನು ಬಂದದು ಅಂತ.
ಆಯ್ತು ಹಾಕಿ ಮಾತಾಡಕ್ಕಾಯ್ತದೆ, ಅದೇನು ಸರ್ವ್ ಮಾಡೋಕ್ಕಾಯ್ತದೆ ಬಿಡಿ.
ಅಷ್ಟೊಂದು ಮಾಡ್ಬಿಟ್ರೆ ನಂಗೆ ಮನ್ಸಿಗೆ ನೆಮ್ಮದಿ ಕಲೆ. ಪಾಪ ಅವರು ಇಷ್ಟೆಲ್ಲ ಮಾಡವ್ರೆ, ನಾವು ಬೇಜಾರಾಯ್ತು ನನಗೆ.
ಆಯ್ತು ಬಿಡಿ, ಹಂಗೆ ಮಾಡೋಕ್ಕಾಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.